ಒಂದಾನೊಂದು ಊರಿನಲ್ಲಿ ರಾಮಣ್ಣ ಎನ್ನುವ ವ್ಯಕ್ತಿ ಇದ್ರು. ಅವರಿಗೆ ಇಬ್ಬರು ಮಕ್ಕಳಿದ್ರು. ಕುಟುಂಬಕ್ಕೋಸ್ಕರ ತುಂಬಾನೇ ಕಷ್ಟಪಟ್ರು. ಮಕ್ಕಳನ್ನು ಬೆಳೆಸಿ ಮದುವೆಯನ್ನು ಕೂಡ ಮಾಡಿಸಿದ್ರು. ದೊಡ್ಡ ಮಗನಾದ ಸೂರ್ಯ ಓದಲು ಹೋಗದೆ ಹೊಲದ ಕೆಲಸ, ಕೈಗೆ ಸಿಕ್ಕಿದ ಸಣ್ಣ ಸಣ್ಣ ಕೆಲಸವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ. ರಾಮಣ್ಣ ಅವರ ಮನೆಯ ಪಕ್ಕನೇ ದೊಡ್ಡ ಮಗನಿಗೆ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಟ್ರು. ಸಣ್ಣ ಮಗನಾದ ಚಂದ್ರ ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸೂರ್ಯನಿಗೆ ಇಬ್ಬರು ಹೆಣ್ಣು ಮಕ್ಕಳು, ಚಂದ್ರನಿಗೆ ಎರಡು ಗಂಡು ಮಕ್ಕಳು. ಆದರೆ ಸೂರ್ಯನಿಗೆ ಚಂದ್ರ ಅಂದ್ರೆ ತುಂಬಾನೇ ಹೊಟ್ಟೆ ಕಿಚ್ಚು ಇತ್ತು. ಚಂದ್ರನಿಗೆ ತಂದೆ ಯಾವ ಕೆಲಸ ಹೇಳಿದ್ರೂ ಸಾಧನೆ ಮಾಡಿ ಬರ್ತಾ ಇದ್ದ. ಸೂರ್ಯ ಮಾತ್ರ ಏನಾದರೂ ಒಂದು ಕಾರಣ ಹೇಳಿ ಕೆಲಸವನ್ನು ತಪ್ಪಿಸ್ಕೊಂಡು ಹೋಗ್ತಾ ಇದ್ದ. ಸೂರ್ಯ ಅವನ ಹೆಂಡತಿ ಮಕ್ಕಳ ಬಗ್ಗೆ ಬಿಟ್ರೆ ಬೇರೆ ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಲಿಲ್ಲ. ತಂದೆ ತಾಯಿ ಅಂದ್ರೆ ಅವನಿಗೆ ಗೌರವನೇ ಇರ್ಲಿಲ್ಲ. ಅವನಿಗೆ ತಕ್ಕ ಹಾಗೆ ಸೂರ್ಯನ ಹೆಂಡತಿಯಾದ ರುಕ್ಮಿಣಿ ಕೂಡ ಹಾಗೇನೇ ಇದ್ಲು. ಏನ್ರಿ, ನಮಗೆ ಈ ಆಸ್ತಿಯಲ್ಲಿ ಎಷ್ಟು ಬರುತ್ತೆ? ಇವಾಗ ಅದ್ರ ಬಗ್ಗೆ ನಿನಗೆ ಯಾಕೇನೆ? ಅಯ್ಯೋ ಹೇಳ್ರಿ, ನಮಗೆ ಇಬ್ರು ಹೆಣ್ಣು ಮಕ್ಕಳು, ನಿಮ್ಮ ತಮ್ಮನ ಹಾಗೆ ಹಣ ಬರದಿಲ್ಲ ರೀ. ನಾವೇ ಹಣನ ಕೊಟ್ಕಳ್ಸ್ಬೇಕು, ಇವಾಗಿಂದನೇ ಜಾಗ್ರತೆ ಪಡಿಸ್ಬೇಕಲ್ವಾ? ಭಾಗ ಪಾಲು ಅಂತ ಏನೂ ಇಲ್ಲ, ನಮ್ ತಂದೆದೆಲ್ಲ ನನಗೇನೆ. ಅದೇನ್ರಿ, ನಿಮ್ ತಮ್ಮನಿಗೆ ಕೊಡೋದಿಲ್ವಾ? ಅವನಿಗೆ ಇದ್ರಲ್ಲಿ ಬರುವ ಹಣವನ್ನು ಯಾಕೆ ಕೊಡ್ಬೇಕು? ಚೆನ್ನಾಗಿ ಓದಿದಾನೆ, ಒಳ್ಳೆ ಕೆಲ್ಸದಲ್ಲಿ ಸಂಬಳ ಬರುತ್ತೆ. ಆದ್ರೆ ನನಗೆ ಯಾವ ವಿದ್ಯಾಭ್ಯಾಸ ಇಲ್ದೆ ಯಾವ ಕೆಲ್ಸನೂ ಇಲ್ಲ. ತಂದೆ ತಾಯಿನ ನಾನೇ ತಾನೇ ಇದುವರೆಗೂ ನೋಡ್ಕೊಂಡಿದ್ದೀನಿ. ತಂದೆ ತಾಯಿನ ನೀವೇ ನೋಡ್ಕೊಳ್ತಾ ಇದ್ದೀರಾ? ಈ ಮಾತನ್ನು ನನ್ನನ್ನು ಬಿಟ್ರೆ ಯಾರಿಗೆ ಕೂಡ ಹೇಳ್ಬಿಡ್ರಿ. ನೀವು ನಿಮ್ಮ ತಂದೆ ತಾಯಿನ ನೋಡೋದಿಲ್ಲ ಅಂತ ಊರಲ್ಲಿ ಎಲ್ಲರಿಗೂ ಗೊತ್ತು. ಅದಕ್ಕೆ ಏನೇ, ಅವರು ನನ್ ಜೊತೆ ತಾನೇ ಇದ್ದಾರೆ, ಅವಾಗ ನಾನ್ ನೋಡೋ ರೀತಿ ತಾನೇ. ಇಲ್ಲಿ ನೋಡ್ರಿ, ನಿಮ್ ತಂದೆಯವರು ನಿಮಗೆ ಇಷ್ಟು ದೊಡ್ಡ ಮನೆನ ಕಟ್ಟಿಕೊಟ್ಟಿದ್ದಾರೆ. ನೀವು ಮಾಡಿರುವ ಸಾಲವನ್ನು ಅವರೇ ತೀರಿಸಿ ಇವಾಗ್ಲೂ ನೋಡ್ಕೊಳ್ತಿದ್ದಾರೆ. ಇವಾಗ ಆಸ್ತಿಯೆಲ್ಲ ನಿಮಗೆ ಬೇಕು ಅಂದ್ರೆ ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ನೋಡ್ತಾ ಇರು, ಇದೆಲ್ಲ ನನ್ನ ಕೈಗೆ ಬರುತ್ತೆ. ನಾನು ಮಹಾರಾಜನ ರೀತಿ ಇರ್ತೀನಿ. 2 ಕೋಟಿ ಆಸ್ತಿ ನನ್ನ ಪಾಲಾದ್ರೆ ನಾನು ಕೋಟೀಶ್ವರನಾಗ್ತೀನಿ. ನೀವು ಕನ್ಸ್ ಕಾಣ್ತಾನೇ ಇರಿ. ಹೀಗೆ ಗಂಡ ಹೆಂಡತಿ ಇಬ್ರು ಎಷ್ಟು ಆಸ್ತಿ ತಮಗೆ ಬರುತ್ತೆ ಅಂತ ಲೆಕ್ಕಾಚಾರವನ್ನು ಹಾಕ್ತಾ ಇದ್ರು. ಹೀಗಿರುವಾಗ ಒಂದು ದಿನ ರಾಮಣ್ಣನಿಗೆ ಮಂಚದ ಮೇಲಿನಿಂದ ಎದ್ದೊಳಲು ಸಾಧ್ಯವಾಗಿರಲಿಲ್ಲ. ತುಂಬಾ ಜ್ವರ ಬಂದು ಮಲಗಿದಲ್ಲೇ ಮಲಗಿದ್ರು. ಮಾತು ಕೂಡ ಮಾತನಾಡಲು ಸಾಧ್ಯವಾಗದೆ ಕಷ್ಟಪಡ್ತಿದ್ರು. ರಾಮಣ್ಣನ ಹೆಂಡತಿಯಾದ ಲಕ್ಷ್ಮಿಗೆ ಏನೂ ಗೊತ್ತಾಗ್ಲಿಲ್ಲ. ಕೆಲಸದ ಆಳುಗಳ ಜೊತೆ ಆಸ್ಪತ್ರೆಗೆ ಕರ್ಕೊಂಡೋಗೋಣ ಅಂತ ಯೋಚನೆ ಮಾಡಿದ್ರು. ಹರೇ ಸೂರ್ಯ, ಅಮ್ಮ, ಹೇಳಮ್ಮ, ಏನಾಯ್ತು? ಸೂರ್ಯ, ತಂದೆಗೆ ಹುಷಾರಿಲ್ಲ ಕಣೋ, ಅವರಿಗೆ ತುಂಬಾನೇ ಜ್ವರ ಬಂದಿದೆ. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು. ನನ್ನಿಂದ ಒಬ್ಳೆ ಕರ್ಕೊಂಡೋಗಕ್ಕೆ ಆಗೋದಿಲ್ಲ, ನೀನು ನನ್ನ ಜೊತೆ ಬಾರೋ. ನೀವು ಹೋಗಿ ಅಮ್ಮ, ನಾನು ಹಿಂದೆನೇ ಬರ್ತೀನಿ. ಹಾಗೆ ಹೇಳಿ ಲಕ್ಷ್ಮಿಯಮ್ಮನನ್ನು ಕಳಿಸಿದ ಸೂರ್ಯ. ಸೂರ್ಯ ಸಂಭ್ರಮದಿಂದ ಮನೆಯಲ್ಲಿ ಆ ಕಡೆ ಈ ಕಡೆ ಸುತ್ತಾಡ್ತಿದ್ದ. ಏನಾಯ್ತು ರೀ, ಅಷ್ಟೊಂದು ಸಂತೋಷವಾಗಿದ್ದೀರಾ? ರುಕ್ಮಿಣಿ, ಆಸ್ತಿ ನಮ್ ಕೈ ಸೇರುವ ಸಮಯ ಬಂದಿದೆ. ಮಾವ ಆಸ್ತಿನ ನಿಮ್ಮ ಹೆಸರಿಗೆ ಬರಿತಾ ಇದ್ದಾರಾ? ಇಲ್ಲ, ಆ ಕೈ ಸೇರುವ ಸಮಯ ಇವಾಗ ಬಂದಿದೆ. ತಂದೆಗೆ ತುಂಬಾ ಹುಷಾರಿಲ್ಲ ಅಂತೆ, ಮಂಚದಿಂದ ಅವರಿಂದ ಎದ್ದೊಳಲು ಸಾಧ್ಯವಾಗ್ತಿಲ್ಲ ಅಂತೆ. ಅಯ್ಯಯ್ಯೋ, ಹಾಗೇನಾ? ತಂದೆಗೆ ಏನಾಯ್ತು ಅಂತ ಚಿಂತೆ ಮಾಡೋದ್ಬಿಟ್ಟು ಆಸ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಸರಿ ಕಣೆ, ಒಂದ್ಸಲ ಹೋಗಿ ನೋಡಿ ಬರ್ತೀನಿ. ಬೇಡ ರೀ, ನೀವು ನಿಮ್ ತಂದೆ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ದು, ಹೋಗಿ ನೋಡಿ ಅಂತ ನಾನು ಹೇಳಿಲ್ಲ. ಅದ್ ಯಾವ ರೋಗನೋ ನಿಮಗೆ ಅಂಟ್ಕೊಂಡ್ರೆ ಮನೆಯಲ್ಲಿ ನಾವೆಲ್ಲ ಇದ್ದೀವಲ್ವಾ? ಮತ್ತೊಂದು ಕಡೆ ಲಕ್ಷ್ಮಿಯಮ್ಮ ತಮ್ಮ ಮಗನಾದ ಸೂರ್ಯನಿಗೋಸ್ಕರ ಕಾದು ಕಾದು ಆನಂತರ ಬೇರೆಯವರ ಸಹಾಯದಿಂದ ರಾಮಣ್ಣನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದ್ಲು. ತಂದೆಯ ಅನಾರೋಗ್ಯದ ಬಗ್ಗೆ ತಿಳಿದ ತಕ್ಷಣ ಚಂದ್ರ ಎಲ್ಲ ಕೆಲಸವನ್ನು ಹಾಗೇನೆ ಬಿಟ್ಟು ಬಂದ. ಅಪ್ಪ, ಅಪ್ಪ, ನಿಮ್ಗೆ ಇವಾಗ ಹೇಗಿದೆಯಪ್ಪ? ಪರವಾಗಿಲ್ಲಪ್ಪ, ಇವಾಗ ಸ್ವಲ್ಪ ಚೆನ್ನಾಗಿದ್ದೀನಿ, ನೀನೇನು ಚಿಂತೆ ಮಾಡಬೇಡ. ಅಮ್ಮ, ತಂದೆಗೆ ಹುಷಾರಿಲ್ಲ ಅಂತ ನೀನಾದ್ರೂ ಅಣ್ಣನಾದ್ರೂ ನನಗೆ ಒಂದು ಮಾತು ಹೇಳ್ಬಾರ್ದಾ? ಯಾರೋ ಊರಿನವರು ಹೇಳಿಯೇ ನನಗೆ ಗೊತ್ತಾಗ್ಬೇಕಾ? ಏ ಚಂದ್ರ, ನಿಮ್ಮ ತಂದೆಗೆ ಹುಷಾರಿಲ್ಲ ಅಂತ ನಿಮ್ಮ ಅಣ್ಣನ ಬಳಿ ಹೋಗಿ ಹೇಳ್ದೆ ಕಣೋ. ನೀವು ಹೋಗಿ ಹಿಂದೇನೆ ಬರ್ತೀನಿ ಅಂತ ಹೇಳಿದವನು ಇದುವರೆಗೆ ಮನೆಗೆ ಬಂದಿಲ್ಲ ಕಣೋ. ನಾವು ಹೋದ್ರೆ ಅವನು ಸಂತೋಷವಾಗಿರ್ಬೋದು ಅಂತ ತಿಳ್ಕೊಂಡಿದ್ದಾನೆ ನಿಮ್ಮ ಅಣ್ಣ. ಅವನ ಪರಿಸ್ಥಿತಿ ಹೇಗಿದೆಯೋ ಏನೋ, ಏನೋ ಕಾರಣದಿಂದನೇ ನನ್ನ ನೋಡ್ಲಿಕ್ಕೆ ಅವನು ಬಂದಿರೋದಿಲ್ಲ. ಅವನು ಯಾವತ್ತಾದ್ರೆ ನಮ್ ಬಗ್ಗೆ ಚಿಂತೆ ಮಾಡಿದಾನ? ನಿಮ್ಗೆ ಹುಷಾರಿಲ್ಲ ಅಂತ ತಿಳಿದ ತಕ್ಷಣ ಎಲ್ಲೋ ದೂರದಲ್ಲಿರುವ ಚಂದ್ರ ನಮ್ನ ನೋಡಕ್ ಬಂದಿಲ್ವಾ? ಮನೆ ಹತ್ರ ಇರೋನಿಗೆ ಏನ್ರಿ ಕೆಲ್ಸ? ಅಮ್ಮ, ನಾನು ಹೋಗಿ ಅಣ್ಣನ್ ಜೊತೆ ಮಾತಾಡ್ತೀನಿ. ಚಂದ್ರಂ ಸೂರ್ಯನ ಮನೆಗೆ ಬಂದ. ಸೂರ್ಯ ಚಂದ್ರನನ್ನು ನೋಡಿ ತನ್ನ ಮನಸ್ಸಲ್ಲಿ ಹೀಗೆ ಯೋಚನೆ ಮಾಡ್ದ, ತಮ್ಮ ಊರಿಂದ ಬಂದಿದ್ದಾನೆ ಅಂದ್ರೆ ತಂದೆ ತೀರ್ಕೊಂಡಿರ್ಬೇಕು. ಅಣ್ಣ, ಅಯ್ಯೋ ತಮ್ಮ, ಈ ರೀತಿ ಅನ್ಯಾಯ ನಮಗೆ ಆಗುತ್ತೆ ಅಂತ ನಾನು ತಿಳ್ಕೊಂಡಿಲ್ಲ ಕಣೋ. ಇವಾಗ ಏನಾಯ್ತಣ್ಣ? ತಂದೆಗೆ ಹೀಗೆ ಆಗುತ್ತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಕಣೋ. ಏನೋ ಸಣ್ಣದಾಗಿ ಹುಷಾರಿಲ್ಲ ಅಂತ ನಾನು ತಿಳ್ಕೊಂಡಿದ್ದೆ, ಆದ್ರೆ ಪ್ರಾಣ ಹೋಗುತ್ತೆ ಅಂತ ನಾನು ತಿಳ್ಕೊಂಡೇ ಇರ್ಲಿಲ್ಲ. ಇವಾಗ ತಂದೆ ತುಂಬಾ ಚೆನ್ನಾಗಿದ್ದಾರೆ. ಅದನ್ನು ಕೇಳಿ ಸೂರ್ಯನ ತಲೆ ಮೇಲೆ ಬಂಡೆಕಲ್ಲು ಬಿದ್ದಂತಾಯಿತು. ತನ್ನ ಆಸೆ ನೆರವೇರಲಿಲ್ಲ ಅಂತ ಚಿಂತೆ ಮಾಡ್ತಾ ಇದ್ದ. ಆದ್ರೆ ಅಣ್ಣ, ನೀನು ಪಕ್ಕದಲ್ಲೇ ಇದ್ದೀಯಾ ತಾನೆ? ತಂದೆ ತಾಯಿ ಹೇಗಿದ್ದಾರೆ ಅಂತ ನೀನು ಯಾಕೆ ಹೋಗಿ ನೋಡ್ಲಿಲ್ಲ?
ನೀನೇನಪ್ಪ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡಿದ್ದೀಯಾ. ಅಪ್ಪ ಅಮ್ಮನ್ಗೆ ಕೂಡ ನೀನು ಅಂದ್ರೆ ತುಂಬಾನೇ ಇಷ್ಟ, ನಾನು ಅಂದ್ರೆ ಅವರಿಗೆ ಲೆಕ್ಕಕ್ಕಿಲ್ಲ. ತಂದೆ ತಾಯಿನ ನಾವು ಭಾರ ಅಂತ ತಿಳ್ಕೊಬಾರ್ದು. ಅವರು ಮಾತ್ರ ನಮ್ಮನ್ನ ಭಾರ ಅಂತ ತಿಳ್ಕೊಂಡಿದ್ದಿದ್ರೆ ಇವಾಗ ನೀನು ಈ ಸ್ಥಾನದಲ್ಲಿ ನಿಂತ್ಕೊಂಡಿರ್ಲಿಲ್ಲ. ನಿನಗೆ ಮನೆನೂ ಕಟ್ಟಿಕೊಟ್ಟು ನಿನ್ನ ಸಾಲವನ್ನು ತೀರಿಸಿ ನಿನ್ನ ಎಲ್ಲ ಖರ್ಚುಗಳನ್ನು ಅವರೇ ನೋಡ್ಕೊಳ್ತಿದ್ದಾರೆ. ಆಸ್ತಿಗೋಸ್ಕರ ಎಷ್ಟು ನಾಟಕ ಮಾಡ್ತೀಯೋ ಚಂದ್ರ, ಏನೋ ದೊಡ್ಡ ಇವನಂಗೆ ನೀನ್ ಬಂದ್ ಮಾತಾಡ್ತಿದ್ದೀಯಾ. ಆ ಮಾತು ಕೇಳಿ ಚಂದ್ರನಿಗೆ ತುಂಬಾನೇ ಬೇಜಾರಾಯಿತು. ಮತ್ತೆ ಅವನು ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟು ಹೋದ. ಲಕ್ಷ್ಮಿಯಮ್ಮ ಬಾಗಿಲ ಹತ್ರ ನಿಂತ್ಕೊಂಡು ಚಂದ್ರನಿಗೋಸ್ಕರ ಕಾಯ್ತಾ ಇದ್ರು. ಚಂದ್ರ, ಅಣ್ಣ ಇವಾಗಾದ್ರೂ ಬನ್ನ? ಇವಾಗ ಬರ್ತಾನಂತಮ್ಮ, ಏನೋ ಸಣ್ಣ ಕೆಲ್ಸ ಇದೆ ಅಂತೆ. ಹಾಗೆ ಏನೋ ಒಂದು ಕಾರಣ ಹೇಳಿ ಮನೆಯೊಳಗೆ ಹೋದ. ಆದ್ರೆ ಲಕ್ಷ್ಮಿಯಮ್ಮನಿಗೆ ಗೊತ್ತು ಸೂರ್ಯ ಬರದಿಲ್ಲ ಅಂತ. 2 ದಿನಗಳ ನಂತರ ಚಂದ್ರ ಅಲ್ಲಿಂದ ಹೊರಟೋದ. ಹೋಗುವಾಗ ತಂದೆ ತಾಯಿಯನ್ನು ನೋಡಿ ಈ ರೀತಿ ಹೇಳಿದ. ಅಪ್ಪ, ಅಮ್ಮ, ನೀವು ನನ್ನ ಓದಿಸಿ ನನಗೆ ಒಂದು ಒಳ್ಳೆ ಕೆಲಸ ಕೊಡ್ಸಿದೀರಾ. ದೇವರ ದಯೆಯಿಂದ ನನಗೆ ಇಬ್ಬರು ಗಂಡು ಮಕ್ಕಳೇ. ನನ್ನ ಹೆಂಡತಿ ಸ್ವಾತಿ ಕೂಡ ಹಣಕ್ಕೋಸ್ಕರ ಆಸೆ ಪಡುವವಳಲ್ಲ. ಅದ್ರಿಂದ ಯಾವಾಗಾದ್ರೂ ನೀವು ಈ ಆಸ್ತಿಯನ್ನು ಅಣ್ಣನಿಗೆ ಕೊಟ್ಬಿಡಿ. ಅಣ್ಣ ಮಾತ್ರ ನಿಮಗೆ ನಿಜವಾದ ವಾರಿಸು. ಹೋಗಿ ಬರ್ತೀನಿ. ಹಾಗೆ ಹೇಳಿ ಚಂದ್ರ ಅಲ್ಲಿಂದ ಹೊರಟೋದ. ರಾಮಣ್ಣ ಲಕ್ಷ್ಮಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಆಗ ಸೂರ್ಯನ ತೋಟದಲ್ಲಿ ಕೆಲಸ ಮಾಡುವ ವೀರಯ್ಯ ಅಲ್ಲಿಗೆ ಬಂದ. ಅಯ್ಯ ರಾಮಣ್ಣನವರೇ, ಅಮ್ಮ ಲಕ್ಷ್ಮಮ್ಮ, ನಡೆದ ವಿಚಾರವನ್ನು ನಾನ್ ನಿಮ್ಗೆ ಹೇಳ್ತೀನಿ. ನಿಮ್ಮ ಮನೆಯ ಉಪ್ಪು ತಿಂದವನು ನಾನು. ನಿಮ್ ಜೊತೆ ಯಾವ ವಿಚಾರವನ್ನು ಮುಚ್ಚಿ ಇಡಬಾರ್ದು ಅಂತ ಹೇಳ್ತಿದ್ದೀನಿ. ಹಾಗೆ ಹೇಳಿ ಅಣ್ಣ ತಮ್ಮ ಇಬ್ರು ಮಾತಾಡಿದ ವಿಚಾರವನ್ನು ಅವರಿಗೆ ಹೇಳಿದ. ಅದನ್ನು ಕೇಳಿ ತಂದೆ ತಾಯಿ ಇಬ್ರು ತುಂಬಾನೇ ದುಃಖಪಟ್ರು. ಅಯ್ಯೋ, ಚಂದ್ರ ಎಷ್ಟು ದುಃಖಪಟ್ಟಿರ್ತಾನೆ ರೀ. ನೋಡಿದೀಯಾ ಲಕ್ಷ್ಮಿ, ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಸ್ವಂತ ಮಗ ಆಸ್ತಿಗೋಸ್ಕರ ಎಷ್ಟು ಆಸೆ ಪಡ್ತಿದ್ದಾನೆ ಅಂತ. ಅನಾಥ ಅಂತ ನೋಡಿದಿಕ್ಕೆ ನಮ್ಮನ್ನು ತಲೆ ಮೇಲೆ ಇಟ್ಕೊಂಡು ನೋಡ್ತಾನೆ ಚಂದ್ರ. ತಪ್ಪಿಲ್ಲ, ಇವಾಗ ನಾನು ಕೂಡ ಒಂದು ತೀರ್ಮಾನಕ್ಕೆ ಬರ್ತೀನಿ. ವೀರಯ್ಯ, ವಕೀಲವರನ್ನು ಕತ್ತಲಾಗ್ತಾ ಇರುವಾಗ ಯಾರಿಗೂ ಗೊತ್ತಾಗದೆ ಮನೆ ಕರ್ಕೊಂಬ. ಆಯ್ತು ಅಯ್ಯ. ಸ್ವಲ್ಪ ದಿನಗಳ ನಂತರ ರಾಮಯ್ಯನಿಗೆ ಮತ್ತೆ ಅನಾರೋಗ್ಯ ಸಮಸ್ಯೆ ಏರ್ಪಟ್ಟು ಅವರು ಮರಣ ಹೊಂದಿದ್ರು. ಅವರ ಬಗ್ಗೆ ತಿಳಿದವರೆಲ್ಲ ಕಣ್ಣೀರನ್ನು ಹಾಕ್ತಾ ಇದ್ರು. ಸೂರ್ಯ, ರುಕ್ಮಿಣಿ ಕೂಡ ಎಲ್ಲರ ಮುಂದೆ ನಟನೆ ಮಾಡುತ್ತಾ ಕಣ್ಣೀರನ್ನು ಹಾಕಿದ್ರು. ಚಂದ್ರ ಮತ್ತು ಸ್ವಾತಿ ತುಂಬಾ ದುಃಖದಿಂದ ಬಂದು ಲಕ್ಷ್ಮಿಯಮ್ಮನ ಬಳಿ ಕುಳಿತುಕೊಂಡ್ರು. ನೋಡಿದ್ರ ಮತ್ತೆ ನಿಮ್ಮ ತಮ್ಮನ ನಾಟಕ?
ಏನೇ ನಾಟಕ ಮಾಡಿದ್ರೂ ಅವಂದು ಏನಿಲ್ಲಿ ನಡೆಯೋದಿಲ್ಲ. ಶಾಸ್ತ್ರಗಳು ಎಲ್ಲ ಮುಗಿದ ನಂತರ ಸೂರ್ಯ ಚಂದ್ರನನ್ನು ನೋಡಲು ಅವನ ಬಳಿ ಬಂದ. ಚಂದ್ರ, ರಾಮಣ್ಣನಿಗೆ ನಾನು ರಕ್ತ ಸಂಬಂಧದ ಮಗ, ಅದಕ್ಕೋಸ್ಕರ ಆಸ್ತಿಯೆಲ್ಲ ನನಗೇನೆ ಬರಬೇಕು. ಇದ್ರಲ್ಲಿ ನಿನಗೇನಾದ್ರೂ ಅಭ್ಯಂತರ ಇದೆಯಾ? ಇಲ್ಲ ಅಣ್ಣ, ನೀವು ಹೇಳಿದ್ದು ನಿಜಾನೇ. ಸೂರ್ಯ ಅವನ ಮಾತನ್ನು ಕೇಳಿ ಗಾಳಿಯಲ್ಲಿ ತೇಲಾಡ್ತಿದ್ದ. ಆಸ್ತಿಯೆಲ್ಲ ಅವನ ಹೆಸರಿಗೆ ಸೇರುತ್ತೆ ಅಂತ ಸಂತೋಷ ಪಡ್ತಿದ್ದ. ಆದರೆ ಎಲ್ಲ ವಿಚಾರ ವಕೀಲವರಿಗೆ ಗೊತ್ತು. ನಿಮಗೆ ನೀವೇ ತೀರ್ಮಾನ ಮಾಡ್ಕೊಂಡ್ರೆ ನಮ್ಮಂಥವರೆಲ್ಲ ಯಾಕಪ್ಪ? ನಿಮ್ನ ಯಾರಿಲ್ಲಿಗೆ ಬರಕ್ಕೇಳಿದ್ರು ವಕೀಲರೇ? ನಿಮ್ಮ ತಂದೆಯವರು ನನಗೆ ಕೊಟ್ಟಂತಹ ಬಿಲ್ವವನ್ನು ತಂದಿದ್ದೀನಿ. ನಿಮ್ಮ ತಂದೆಯವರು ನನ್ನಿಂದ ಬರೆಸಿದ ಆಸ್ತಿಪತ್ರವನ್ನು ತಂದಿದ್ದೀನಿ. ಸೂರ್ಯ ಮುಖವನ್ನು ಸಪ್ಪೆ ಮಾಡಿಕೊಂಡು ವಕೀಲರನ್ನು ನೋಡಿದ. ಇದನ್ನ ನಾನು ಓದ್ತೀನಿ ಕೇಳಿ. ಈ ಆಸ್ತಿಯೆಲ್ಲ ನನ್ನ ಸಣ್ಣ ಮಗನಾದ ಚಂದ್ರನಿಗೆ ಸೇರ್ಬೇಕು. ದೊಡ್ಡ ಮಗನಾದ ಸೂರ್ಯನಿಗೆ 20 ಲಕ್ಷ ರೂಪಾಯಿ ಕೊಡ್ಬೇಕು. ಒಂದು ವೇಳೆ ಚಂದ್ರನಿಗೆ ಆಸ್ತಿ ಬೇಡ ಅಂದ್ರೆ ಈ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ಬರ್ದಿಡ್ಬೇಕು. ಇನ್ನೊಂದು ವಿಷಯ ಏನಂದ್ರೆ, ಸೂರ್ಯನಿಗೆ ಇನ್ನಷ್ಟು ಕೋಪ ಬಂತು. ವಕೀಲರು ಮಾತಾಡ್ತಾ ಇರುವಾಗನೇ ಮಧ್ಯೆ ಬಂದು ಜೋರಾಗಿ ಕಿರುಚಿದ. ಅನಾಥ ಮಗನಾದ ಇವನಿಗೆ 2 ಕೋಟಿ ಆಸ್ತಿನಾ? ಸ್ವಂತ ಮಗನಾದ ನನಗೆ 20 ಲಕ್ಷ ಆಸ್ತಿನಾ? ನನಗೆ ಎಲ್ಲ ಆಸ್ತಿನೂ ಬೇಕು. 20 ಲಕ್ಷನಾ? ಆ 20 ಲಕ್ಷ ಮಾತ್ರ ನನಗೆ ಯಾಕೆ ಬೇಕು? ಅದೇ ನಾನು ಕೂಡ ಹೇಳಕ್ ಬಂದಿದ್ದು. ಇನ್ನೊಂದು ವಿಚಾರ ಏನು ಅಂದ್ರೆ, ಸೂರ್ಯನಿಗೆ ಕೊಟ್ಟಂತಹ 20 ಲಕ್ಷ ಹಣ ಬೇಡ ಅಂತ ಹೇಳಿದ್ರೆ ಅದು ಕೂಡ ಚಂದ್ರನಿಗೇನೆ ಹೋಗಿ ಸೇರುತ್ತೆ. ವಕೀಲವರೇ, ನನಗೆ ಈ ಆಸ್ತಿ ಬೇಡ ಅಂತ ನಮ್ಮ ತಂದೆಯವರಿಗೆ ಮೊದಲೇ ಹೇಳಿದ್ದೆ. ನಮ್ಮ ತಂದೆಯವರು ಮೊದಲೇ ಬರೆದಿಟ್ಟಂತಹ ಪತ್ರವಾಗಿರಬೇಕಿದು. ಇಲ್ಲಪ್ಪ ಚಂದ್ರ, ಕಳೆದ ಸಲ ನೀನು ಬಂದು ಹೋದ್ಮೇಲೆ ನಿಮ್ಮ ಅಣ್ಣ ಮಾತಾಡಿದ ವಿಷಯ ಎಲ್ಲ ನಿಮ್ಮ ತಂದೆಗೆ ಗೊತ್ತಾಯಿತು. ಆಮೇಲೇನೆ ಈ ರೀತಿ ಪತ್ರವನ್ನು ಬರೆದಿದ್ದು. ವಕೀಲವರೇ, ಅವರ ತಂದೆ ಯಾಕೆ ಹಾಗೆ ಮಾಡಿದ್ದು ಅಂತನೂ ಹೇಳ್ಬಿಡಿ. ಅರೆ ಸೂರ್ಯ, ಇದುವರೆಗೆ ನಿನಗೆ ನಾನು ಯಾವ ಕೊರತೆಯನ್ನೂ ಇಟ್ಟಿಲ್ಲ. ಆದ್ರೆ ನಿನಗೆ ನಮ್ಮ ಮೇಲೆ ಒಂಚೂರು ಕೂಡ ಕನಿಕರವಿಲ್ಲ. ಅನಾಥನಾದ ಚಂದ್ರನೇ ನಮಗೆ ದಿಕ್ಕಾಗಿದ್ದು. ಒಂದು ತುತ್ತು ಅನ್ನ ಹಾಕಿದಿಕ್ಕೆ ಚಂದ್ರ ನಮ್ಮನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ, ರಕ್ತ ಹಂಚಿಕೊಂಡು ಹುಟ್ಟಿದ ನೀನು ನಮ್ಮ ಮೇಲೆ ದುರಂಕಾರವನ್ನು ತೋರಿಸಿದೆ. ನೀನು ಕೆಲಸಕ್ಕೆ ಅಂತ ಸಾಲ ಮಾಡಿದ 15 ಲಕ್ಷ ನಾನು ತೀರ್ಸಿದ್ದೀನಿ. ನಿನ್ನ ಮನೆಯನ್ನು 20 ಲಕ್ಷ ಕೊಟ್ಟು ಕಟ್ಟಿಕೊಟ್ಟಿದ್ದೀನಿ. ಇದಕ್ಕೆ ಮೇಲೂ ನಿನಗೇನಾದ್ರೂ ಬೇಕು ಅಂತ ನೀನು ಆಸೆ ಪಟ್ರೆ ನಾವು ಚಂದ್ರನಿಗೆ ಮೋಸ ಮಾಡಿದ ಹಾಗೆ. ಚಂದ್ರ, ನೀನು ಈ ಆಸ್ತಿಯನ್ನು ತಗೋಬೇಕು ಅನ್ನೋದೇ ನಿಮ್ಮ ತಂದೆಯ ಕೊನೆಯ ಆಸೆಯಾಗಿತ್ತು. ನಾನಿದ್ನ ನಿನ್ಗೆ ಕೊಡ್ತೀನಿ. ಸೂರ್ಯನಿಗೆ ಏನು ಮಾತನಾಡಲು ಸಾಧ್ಯವಾಗದೆ ತಲೆಯನ್ನು ಕೆಳಗೆ ಬಾಗಿಸಿದ. ಚಂದ್ರ ದುಃಖ ಪಟ್ಕೊಂಡು ಅಲ್ಲಿಂದ ಲಕ್ಷ್ಮಿಯಮ್ಮನ ಕರ್ಕೊಂಡೋದ.
ಹಚ್ಚ ಹಸಿರು ತುಂಬಿರುವ ಶುದ್ಧವಾದ ಗಾಳಿ ಬೀಸುವ ಹೊಲದ ಮಧ್ಯದಲ್ಲಿ ಪರಂಧಾಮ ಮತ್ತು ಜಾನಕಿ ಎನ್ನುವ ದಂಪತಿ ಇದ್ರು. ಸೀತಾರಾಮನನ್ನು ಆ ಊರಿನ ಜನರು ನೋಡಿದ್ರಾ ಇಲ್ವೋ, ಪರಂಧಾಮ ಮತ್ತು ಜಾನಕಿಯನ್ನು ಆ ಊರಿನ ಸೀತಾರಾಮ ಎನ್ನುತ್ತಿದ್ರು. ಅವರ ಅನ್ಯೋನ್ಯ ಜೀವನಕ್ಕೆ ಮಹಾಲಕ್ಷ್ಮಿ ಎನ್ನುವ ಮಗಳು ಕೂಡ ಇದ್ಲು. ಹಾಗೇನೇ ರಾಘವ ಎನ್ನುವ ಮಗ ಕೂಡ ಇದ್ದ. ಚೈತ್ರ ಮಾಸದ ಏಕಾದಶಿ ದಿನದಂದು ಪರಂಧಾಮನ ಏಕೈಕ ಪುತ್ರಿಯಾದ ಮಹಾಲಕ್ಷ್ಮಿ ನಿದ್ರೆ ಮಾಡ್ತಿದ್ಲು. ಇಷ್ಟೊತ್ತು ನೀನು ಮಲಗಿ ನಿದ್ರೆ ಮಾಡಿದ್ರೆ ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಕೇಳೋದಿಲ್ಲ, ನನ್ನನ್ನೇ ಕೇಳ್ತಾರೆ. ಎದ್ದು ಏನಾದ್ರೂ ಕೆಲಸ ಮಾಡೋಣ, ಅಮ್ಮನಿಗೆ ಸಹಾಯ ಮಾಡೋಣ ಅಂತ ಒಂಚೂರುನೂ ಇಲ್ಲ. ಹೀಗೆ ಜಾನಕಿಯಮ್ಮ ಗಂಟ್ಲು ಒಣಗುವ ರೀತಿ ಮಾತಾಡ್ತಿದ್ರು. ಆ ಮಾತನ್ನು ಕೇಳಿ ಮಹಾಲಕ್ಷ್ಮಿ ಎದ್ದು ಕೂತ್ಲು. ಅಯ್ಯೋ, ಯಾಕೆನೆ ಬೆಳಿಗ್ಗೆಯಿಂದ ಹಾಗೆ ಬಾಯಿ ಬಡಿತಾ ಇದ್ದೀಯಾ? ಸ್ವಲ್ಪ ಹೊತ್ತು ಮಗಳು ನಿದ್ರೆ ಮಾಡಿದ್ರೆ ಏನು? ಹೀಗೆ ನಿದ್ರೆಯಲ್ಲಿ ಅವಳನ್ನ ಎಬ್ಸಿದ್ರೆ ಅವಳು ಇವತ್ತಿಡೀ ಮಂಕಾಗಿನೇ ಇರ್ತಾಳೆ. ಎದ್ದ ಮೇಲೆ ಏನಾದ್ರೂ ಮಾಡ್ತಾಳೆ ತಾನೇ? ಹೀಗೆ ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಪುರಾಣವನ್ನು ಓದ್ತಾ ಇದ್ರು ಪರಂಧಾಮ. ಹೀಗೆ ಮಹಾಲಕ್ಷ್ಮಿ ನಿದ್ರೆಯಿಂದ ಎದ್ದು ಅಡುಗೆ ಮನೆಯೊಳಗೆ ಹೋದ್ಲು. ಎದ್ದು ಬಂದ, ಹೀಗೆ ಮಹಾಲಕ್ಷ್ಮಿ ರೀತಿ ಇಷ್ಟೊತ್ತು ನಿದ್ರೆ ಮಾಡಿದ್ರೆ ನಾಳೆ ಅತ್ತೆ ಮನೆಯಲ್ಲಿ ಏನ್ ಮಾಡ್ತೀಯಾ? ಹೆಣ್ಮಕ್ಳು ಹೀಗೇನಾ ಇರೋದು? ಬೆಳಿಗ್ಗೆನೆ ಎದ್ದು ಏನಾದ್ರೂ ಕೆಲಸ ಮಾಡ್ದೆ ನಾನು ಎಬ್ಸುವ ತನಕ ನೀನು ಒಳ್ಳೆ ಮಲಗಿ ನಿದ್ರೆ ಮಾಡ್ತಿದ್ದೀಯಾ? ನಿನಗೆ 19 ವರ್ಷ, 7 ವರ್ಷ ಅಲ್ಲ, ಅದನ್ನ ನೆನ್ಪಲ್ಲಿಟ್ಕೊಂಡು ಕೆಲಸ ಮಾಡು. ಹೀಗೆ ಸ್ವಲ್ಪ ಕೋಪದಿಂದ ಹೇಳಿದ್ಲು. ಮಹಾಲಕ್ಷ್ಮಿ ಮಾತ್ರ ಸಹಜವಾಗಿ ತನ್ನ ತಾಯಿಯನ್ನು ನೋಡ್ತಾ ಇದ್ಲು. ನೋಡಿದ್ದು ಸಾಕು, ತಂದೆಯವರಿಗೆ ಮಜ್ಜಿಗೆ ತಗೊಂಡೋಗಿ ಕೊಡು. ಅಯ್ಯೋ ಏನಮ್ಮ, ಎದ್ದ ತಕ್ಷಣ ನನಗೆ ಕೆಲಸ ಹೇಳ್ತೀರಾ? ತಂದೆ ಸುಮ್ಮನೆ ತಾನೇ ಕೂತಿದ್ದಾರೆ, ಅವ್ರನ್ನೇ ಬಂದು ತಗೊಂಡೋಗಕ್ಕೆ ಹೇಳಿದ್ರೆ ಏನು? ಹೀಗೆ ಉದಾಸೀನದಿಂದ ಮಾತಾಡಿದ್ಲು. ತಂದೆ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ ನೋಡು. ದೊಡ್ಡೋರು ಚಿಕ್ಕವರು ಅಂತ ನೋಡ್ದೆ ಏನದು ಮಾತು? ಅವರು ನಿನಗೆ ಅಂತ ಹಗಲು ರಾತ್ರಿ ಕೆಲಸ ಮಾಡಿದ್ನ ನೀನ್ ಮಾತ್ರ ನೋಡಿದ್ರೆ ಈ ಮಜ್ಜಿಗೆ ಎಲ್ಲ ಏನೂ ಇಲ್ಲ, ಹೋಗು. ಹಾಗೆ ಹೇಳಿ ಮಜ್ಜಿಗೆನ ಕೈಯಲ್ಲಿ ಕೊಟ್ಲು. ಮಹಾಲಕ್ಷ್ಮಿ ಏನು ಮಾತನಾಡದೆ ಮಜ್ಜಿಗೆಯನ್ನು ತೆಗೆದುಕೊಂಡು ಹೋಗಿ ಪರಂಧಾಮನಿಗೆ ಕೊಟ್ಲು. ಮತ್ತೊಂದು ಕಡೆ ರಾಘವ ಮನೆಗೆ ಬೇಕಾದ ವಸ್ತು ಮತ್ತು ತರಕಾರಿಯನ್ನು ಮಾರ್ಕೆಟಿನಿಂದ ತಂದ. ಮನೆಯೊಳಗೆ ಬರುವಾಗ ಪ್ರತಿದಿನ ಹೇಳುವ ಪದ್ಯವನ್ನೇ ಹೇಳ್ಕೊಂಡು ಬಂದ. ಅಮ್ಮ, ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ನಾನು ಸಂತೆಗೆ ಹೋಗೋದಿಲ್ಲ ಅಂತ. ಪ್ರತಿ ಸಲ ನನ್ನನ್ನೇ ಸಂತೆಗೆ ಹೋಗಿ ಅಂತ ಕಳಿಸ್ತೀರಾ. ಎಲ್ಲಿಯಾದ್ರೂ ಹಾಳಾಗಿರೋ ತರಕಾರಿ ಸಿಕ್ಕಿದ್ರೆ ಆ ದಿನ ಇಡೀ ನನ್ನನ್ನು ಬೈತಾ ಇರ್ತೀರಾ. ನಾನು ಅಷ್ಟು ಹೊತ್ತು ಅಲ್ಲಿ ಹೋಗಿ ನಿಂತ್ಕೊಂಡ್ ಬರ್ಬೇಕು. ನನ್ನ ವಯಸ್ಸಲ್ಲಿ ಯಾರೂ ಕೂಡ ಅಲ್ಲಿ ಇಲ್ವೇ ಇಲ್ಲ. ಇದರ ಜೊತೆ ತೋಟದ ಕೆಲ್ಸ, ವ್ಯವಸಾಯ ಕೆಲ್ಸ ಎಲ್ಲವೂ ನನಗೆ ಹೇಳ್ತೀರಾ. ನಾನು ಓದ್ತಾ ಇದ್ದೀನಲ್ವಮ್ಮ, ನನಗೆ ಅಂತ ಕೆಲ್ಸ ಇರುತ್ತೆ ತಾನೆ. ನನ್ನ ನೋಟ್ಸ್, ನನ್ನ ಹೋಮ್ವರ್ಕ್ ಇದೆಲ್ಲ ನನಗೆ ಇರುವಂತಹ ಕೆಲಸ. ಮತ್ತೆ ಪುನಃ ಈ ಕೆಲಸ ಎಲ್ಲ ನನಗೆ ಹೇಳ್ತೀರಾ? ನನಗೆ ಒಂದು ವಿಷಯ ಹೇಳಿ, ನಾನ್ ನಿಮ್ಮ ಮಗನ ಅಥವಾ ಕೆಲ್ಸದವನ?
ಹೀಗೆ ರಾಘವ ತುಂಬಾ ಕೋಪದಿಂದ ತಾಯಿಯ ಬಳಿ ಹೇಳಿದ. ಲೇ, ಎದುರುತ್ರ ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ, ಹೇಳಿದ ಕೆಲ್ಸ ಮಾಡು. ಹುಡುಗರು ಅಂದ್ರೆ ಎಷ್ಟು ಕೆಲ್ಸ ಮಾಡ್ಬೇಕು, ಮುದುಕ್ರ ಹಾಗೆ ಒಂದೇ ಕಡೆ ಕೂತ್ಕೊಳ್ಳೋದಾ? ನೀನೇನು ಊರಲ್ಲಿರೋರು ಕೆಲ್ಸ ಮಾಡ್ತಾ ಇದ್ದೀಯಾ? ನಿನ್ನ ಮನೆ ಕೆಲ್ಸ ತಾನೇ ಮಾಡ್ತಿದ್ದೀಯಾ? ಬೇಗ ಟಿಫಿನ್ ತಿಂದು ಶಾಲೆಗೆ ಹೋಗು. ಮನೆಯಲ್ಲಿ ಜವಾಬ್ದಾರಿ ಕೆಲ್ಸನ ಮಾಡೋದೇ ಗಂಡ್ಮಕ್ಳ ಲಕ್ಷಣ. ಹೀಗೆ ಸ್ವಲ್ಪ ಪ್ರೀತಿಯ ಧ್ವನಿಯಲ್ಲಿ ಹೇಳಿದ್ಲು. ಇದನ್ನೆಲ್ಲ ನೋಡ್ತಾ ಇದ್ದ ಪರಂಧಾಮನಿಗೆ ಮಕ್ಕಳನ್ನು ನೋಡಿ ತುಂಬಾನೇ ಬೇಜಾರಾಯಿತು. ಹಬ್ಬಾ ಜಾನಕಿ, ಅವರೇ ನಿಧಾನವಾಗಿ ಎಲ್ಲನೂ ಅರ್ಥ ಮಾಡ್ಕೊಳ್ತಾರೆ ಕಣೆ. ಯಾವಾಗ ನೋಡಿದ್ರೂ ಬೊಬ್ಬೆ ಹಾಕ್ಕೊಂಡ್ ಬೈತಾನೇ ಇರ್ತೀಯ. ನೀನೇ ಅವರನ್ನು ಮುದ್ದು ಮಾಡಿ ಸಾಕಿ ಇವಾಗ ಅವರನ್ನು ನೀನು ಬೈಯೋದು ಸರಿ ಇದೆಯಾ ಹೇಳು? ನಮಗೆ ಮಾತ್ರ ಆ ವಯಸ್ಸಲ್ಲಿ ಏನ್ ಗೊತ್ತಿತ್ತು? ನಾವು ಕೂಡ ಮನೆ ಕೆಲಸ ಮಾಡದೆ ಆಟಾಡ್ತಿದ್ದ ಮಕ್ಕಳು ತಾನೇ. ಅವರ ಮುಖ ನೋಡು, ಬೆಳಿಗ್ಗೆ ಬೆಳಿಗ್ಗೆನೆ ಎಷ್ಟು ಬೇಜಾರಲ್ಲಿದ್ದಾರೆ ಅಂತ. ನೀವು ಮಾತಾಡ್ಬೇಡಿ, ಸುಮ್ಮನೆ ಇರಿ. ಮಕ್ಕಳಿಗೆ ಬುದ್ಧಿ ಹೇಳುವ ಕೆಲಸ ತಾಯಿದು. ಎಲ್ಲನೂ ನೀವೇ ಹೇಳ್ಕೊಡ್ತೀರಾ ಅಂದ್ರೆ ಹೇಳಿ, ನಾನು ಸುಮ್ಮನೆ ಇರ್ತೀನಿ. ಪರಂಧಾಮನ ಮಾತಿಗೆ ಒಂದೇ ಸಲ ಬೀಗವನ್ನು ಹಾಕಿದ್ಲು ಜಾನಕಿ. ಹೀಗೆ ಅವಳು ಜೋರಾಗಿ ಹೇಳಿದ್ಲು. ಆ ಶಬ್ದಕ್ಕೆ ಪರಂಧಾಮ ಇನ್ನೇನೋ ಹೇಳಕ್ಕೆ ಬಂದು ಏನೂ ಮಾತನಾಡದೆ ಸುಮ್ಮನೆ ಕೂತಿದ್ದ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ದೊಡ್ಡವರು ಹೇಳಿದ್ದಾರೆ. ನಮ್ಮ ತಂದೆ ತಾಯಿ ಚಿಕ್ಕ ವಯಸ್ಸಿನಿಂದ ನಮಗೆ ಎಲ್ಲನೂ ಹೇಳಿಕೊಟ್ಟು ಬೆಳೆಸಿದ್ದಾರೆ. ಆ ಕಾಲಕ್ಕೆ ಹೋಲಿಸಿದಾಗ ನಿಮ್ಮ ಮಕ್ಕಳು ತುಂಬಾ ದೊಡ್ಡವರಾಗಿದ್ದಾರೆ. ಇವಾಗನೂ ಅವರಿಗೆ ಗೊತ್ತಾಗದಿದ್ರೆ ಇನ್ಯಾವಾಗ ಗೊತ್ತಾಗೋದು? ಇವರಿಗೆ ಏನು ಹೇಳದಿದ್ರೆ ಒಳ್ಳೆಯವಳು, ಇವರಿಗೆ ಏನಾದ್ರೆ ಹೇಳಿದ್ರೆ ನಾನ್ ಕೆಟ್ಟವಳು ಅಷ್ಟೇ ತಾನೇ? ಹೀಗೆ ಜಾನಕಿಯಮ್ಮ ಉಸಿರು ಬಿಡದೆ ಮಾತಾಡ್ತಾ ಇರುವುದನ್ನು ನೋಡಿ ಪರಂಧಾಮ ಸುಮ್ಮನೆ ಕೂತ್ಕೊಂಡ. ತಾಯಿಯ ಕೋಪವನ್ನು ನೋಡಿದ ಮಹಾಲಕ್ಷ್ಮಿ ಮತ್ತು ರಾಘವ ಏನು ಮಾತನಾಡದೆ ಅವರವರ ಕೆಲಸವನ್ನು ಮಾಡಿದ್ರು. ಪ್ರತಿದಿನ ಜಾನಕಿಯಮ್ಮ ಹೀಗೇನೆ ಮಾತಾಡ್ತಿದ್ರು. ಏಯ್ ರಾಘವ, ಬಾವಿಯಿಂದ ನೀರ್ ತಗೊಂಬಾರೋ. ಮಹಾಲಕ್ಷ್ಮಿ, ತರಕಾರಿ ಎಲ್ಲ ಕಟ್ ಮಾಡಿ ಇಡು. ರಾಘವ, ಗಿಡಗಳಿಗೆ ನೀರಾಕು. ಮಗಳೇ, ತಂದೆಯವರಿಗೆ ಸ್ನಾನಕ್ಕೆ ನೀರಿಡು. ಹೀಗೆ ತಾಯಿಯ ಬಾಯಿ ಯಾವುದೋ ಒಂದು ಕೆಲಸವನ್ನು ಹೇಳ್ತಾನೇ ಇತ್ತು. ಮಹಾಲಕ್ಷ್ಮಿ ಮತ್ತು ರಾಘವ ತಾಯಿಯನ್ನು ಯಾವಾಗ್ಲೂ ಬೈತಾನೇ ಇದ್ರು. ಹಬ್ಬ, ಅಮ್ಮನಿಗೆ ಏನೂ ಗೊತ್ತಾಗಲ್ಲ, ಲೋಕದ ಜ್ಞಾನನೇ ಇಲ್ಲ. ಅಮ್ಮ ತುಂಬಾ ಅತಿಯಾಗಿ ಆಡ್ತಾರೆ. ಹೀಗೆ ಎಲ್ಲ ಅಮ್ಮಂದಿರು ಯಾವಾಗ್ಲೂ ಮಕ್ಕಳನ್ನ ಬೈತಾನೇ ಇರ್ತಾರಾ? ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಬಾರ್ದು, ಕಾಲು ಉದ್ದ ಮಾಡಿ ಕೂತ್ಕೋಬಾರ್ದು, ಸುಮ್ ಸುಮ್ನೆ ನಗಬಾರದು. ಏನ್ ಅನ್ಕೊಂಡಿದ್ದಾರೆ? ಮನೇಲಿದ್ದೀವಾ ಜೈಲಲ್ಲಿದ್ದೀವಾ? ಅಲ್ಲಿ ಕೂಡ ಇಷ್ಟು ಮಾತಾಡಲ್ಲ. ಹೀಗೆ ತನ್ನೊಳಗೆ ತಾನೇ ಹೇಳ್ತಾ ಇದ್ಲು ಮಹಾಲಕ್ಷ್ಮಿ. ಅಮ್ಮನಿಗೆ ನಾನು ಅಂದ್ರೆ ಲೆಕ್ಕಕ್ಕೆ ಇಲ್ಲ, ನನ್ನ ಮಗನಾಗಿಯೇ ನೋಡ್ಕೊಳ್ಳಲ್ಲ, ಕೆಲ್ಸದವನಂಗೆ ನೋಡ್ತಾ ಇದ್ದಾರೆ. ಹೇಳಿದ ಕೆಲ್ಸ ಮಾಡದಿದ್ರೆ ಮನುಷ್ಯರ ಹಾಗೇನೆ ನೋಡೋದಿಲ್ಲ.
ನಮ್ಮ ವಯಸ್ಸಿನ ಮಕ್ಕಳು ಯಾರು ಕೂಡ ಕೆಲಸ ಮಾಡಲ್ಲ. ನನ್ನ ಫ್ರೆಂಡ್ಸ್ ಯಾರು ಕೆಲಸನೇ ಮಾಡಲ್ಲ. ಈ ಮನೆ ಬಿಟ್ಟು ನಾನು ದೂರ ಎಲ್ಲಾದರೂ ಹೋದ್ರೇನೆ ತಾಯಿಗೆ ನನ್ನ ಬೆಲೆ ಗೊತ್ತಾಗೋದು. ಅವಕಾಶ ಸಿಕ್ಕಿದ್ರೆ ನಾನು ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಛೇ! ಹೀಗೆ ಹೇಳ್ತಾ ಇದ್ದ ರಾಘವ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಮಕ್ಕಳಿಬ್ಬರು ದೊಡ್ಡವರಾಗಿ ಬೆಳೆದರು. ಹೀಗೆ ಮಹಾಲಕ್ಷ್ಮಿಗೆ ಮದುವೆ ಕೂಡ ಆಯಿತು. ಅತ್ತೆ ಮನೆಯಲ್ಲಿ ಮಹಾಲಕ್ಷ್ಮಿ ತುಂಬ ಕೆಲಸ ಮಾಡ್ತಾ ಇದ್ಲು. ಮಾವನಿಗೆ ಹೊಟ್ಟೆ ತುಂಬ ಅಡಿಗೆಯನ್ನು ಮಾಡಿ ಹಾಕ್ತಿದ್ಲು. ಹೊಲದಲ್ಲಿ ಕೆಲಸ ಮಾಡುವ ಕೂಲಿ ಆಳುಗಳಿಗೂ ಅಡಿಗೆ ಮಾಡ್ತಿದ್ಲು. ಮನೆಯಲ್ಲಿ ಅತ್ತೆ ಗಂಡನಿಗೆ ಸೇವೆ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ಕೂಡ ಕೂರದೆ ಕೆಲಸವನ್ನು ಮಾಡ್ತಾನೇ ಇದ್ಲು. ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಎಲ್ಲರ ಜೊತೆ ಒಳ್ಳೆಯ ಹೆಸರನ್ನು ಪಡೆದಿದ್ಲು. ಅಮ್ಮ ಮಹಾಲಕ್ಷ್ಮಿ, ನಿಮ್ ತಂದೆ ತಾಯಿ ನಿನ್ನ ತುಂಬಾ ಚೆನ್ನಾಗಿ ಬೆಳೆಸಿದಾರಮ್ಮ. ನಗು ಮುಖದಲ್ಲಿ ಎಲ್ಲ ಕೆಲಸವನ್ನು ಮಾಡ್ತೀಯ. ನಿನ್ನಂಥ ಸೊಸೆ ಸಿಕ್ಕಿದ ಮನೆ ಸ್ವರ್ಗವೇ. ನಿನ್ನನ್ನು ಹೆಂಡತಿಯಾಗಿ ಪಡೆಯಲು ನನ್ನ ಮಗ ತುಂಬಾ ಅದೃಷ್ಟ ಮಾಡಿರ್ಬೇಕು. ನಿನ್ನ ಸೊಸೆಯಾಗಿ ಪಡೆದ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ. ನೀನಿಲ್ಲದಿದ್ರೆ ಈ ಮನೆ ಮನೆಯಾಗಿ ಇರಲ್ಲ. ನಮ್ಮೆಲ್ಲರಿಗೂ ತುಂಬಾನೇ ಕಷ್ಟ ಆಗುತ್ತೆ. ನಿನ್ನಿಂದ ನಮಗೆ ಸಿಗುವಂತಹ ಸಂತೋಷ ಇಷ್ಟು ಅಷ್ಟು ಅಲ್ಲ. ನಾವು ತುಂಬಾ ಸಂತೋಷವಾಗಿದ್ದೀವಿ. ಹೀಗೆ ಮಹಾಲಕ್ಷ್ಮಿಯ ಅತ್ತೆ ಯಾವಾಗ್ಲೂ ಅವಳನ್ನು ಹೊಗಳ್ತಾ ಇದ್ರು. ಮಹಾಲಕ್ಷ್ಮಿ ಯಾವಾಗ್ಲೂ ನಗುತ್ತಾನೇ ಇದ್ಲು. ಯಾಕಂದ್ರೆ ಅವಳಿಗೆ ಗೊತ್ತು ಇದಕ್ಕೆಲ್ಲ ಕಾರಣ ಅವಳ ತಾಯಿ ಅಂತ. ಅವಳಿಗೆ ಅವಳ ತಾಯಿ ಮಾತು ಪದೇ ಪದೇ ನೆನಪಾಗ್ತಿತ್ತು. ಅವಳ ತಾಯಿ ಯಾವಾಗ್ಲೂ ಅವಳನ್ನು ಬೈದು ಬೈದು ಕೆಲಸ ಮಾಡಿಸದೇ ಇದ್ದಿದ್ರೆ ಇವಾಗ ನನ್ನ ಪರಿಸ್ಥಿತಿ ಹೇಗಿರುತ್ತೆ ಅಂತ ಯೋಚನೆ ಮಾಡ್ತಿದ್ಲು. ಮತ್ತೊಂದು ಕಡೆ ರಾಘವನಿಗೆ ಯಾವ ಕೆಲಸ ಕೂಡ ಸಿಗಲಿಲ್ಲ. ಅವನಿಗೆ ತೋಟದ ಕೆಲಸ, ವ್ಯವಸಾಯ ಕೆಲಸ ಗೊತ್ತಿದ್ದ ಕಾರಣ ಅವನ 5 ಎಕರೆ ನೆಲವನ್ನು ಅಗೆದು ವ್ಯವಸಾಯವನ್ನು ಮಾಡ್ತಾ ಇದ್ದ. ಆ ಊರಲ್ಲೇ ದೊಡ್ಡ ಶ್ರೀಮಂತನಾದ. ತುಂಬಾ ಜನರಿಗೆ ಉದ್ಯೋಗವನ್ನು ಕೂಡ ಕೊಟ್ಟ. ರಾಘವನಿಗೆ ಒಳ್ಳೆ ಹುಡುಗಿ ಜೊತೆ ಮದುವೆಯಾಯಿತು. ಸಂತೆಯಿಂದ ತರಕಾರಿಯನ್ನು ತರುವುದು, ಮನೆ ಕೆಲಸಕ್ಕೆ ಸಹಾಯ ಮಾಡುವುದು, ಹೀಗೆ ಎಲ್ಲ ರಾಘವ ಮಾಡ್ತಾ ಇರುವುದನ್ನು ನೋಡಿ ಹೆಂಡತಿಗೆ ರಾಘವನ ಮೇಲೆ ಪ್ರೀತಿ ಜಾಸ್ತಿಯಾಯಿತು. ಅವನ ಒಳ್ಳೆ ಜೀವನಕ್ಕೆ ಕಾರಣ ಅವನ ತಾಯಿ ಹೇಳಿದ ಮಾತು. ತಾಯಿಯ ಮಾತೆ ಮಗನಿಗೆ ಶ್ರೀರಾಮ ರಕ್ಷೆ. ರಾಘವ ಮತ್ತು ಮಹಾಲಕ್ಷ್ಮಿ ಎಷ್ಟೋ ಸಲ ತಾಯಿಯ ಮಾತನ್ನು ನೆನಪಿಸ್ತಾ ಇದ್ರು. ಅವರಿಗೆ ಮತ್ತೆ ಮತ್ತೆ ತಾಯಿಯ ಮಾತನ್ನು ಕೇಳಬೇಕು ಎನ್ನುವ ಆಸೆ ಆಗ್ತಿತ್ತು. ಆ ಮಾತಿನ ಬೆಲೆ ತಿಳಿಯುವಷ್ಟರಲ್ಲಿ ಜಾನಕಿಯಮ್ಮ ಅವರನ್ನು ಬಿಟ್ಟು ಶಾಶ್ವತವಾಗಿ ಹೊರಟೋಗಿದ್ರು.